ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರ ಕತೆ ಕೇಳ್ತಾ ಇದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪ್ರತಿ ಎಪಿಸೋಡ್ಗೂ ಲೈಕ್ ಕೊಟ್ಟು, ಕಮೆಂಟ್ ಕೊಟ್ಟು, ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ನಿನ್ನ ಜೊತೆಯಲಿ ಕತೆಯ ಮುಂದಿನ ಅಧ್ಯಾಯ ಶುರು ಮಾಡೋಣ.
ಸಾಮ್ರಾಟನ್ನು ನೋಡಿಯೂ ಸಿರಿಯ ಕಣ್ಣಲ್ಲಿ ಯಾವ ಭಾವನೆಯೂ ಮೂಡಲಿಲ್ಲ. ಭಾವರಹಿತವಾಗಿಯೇ ಅವನನ್ನು ನೋಡುತ್ತಿದ್ದಳು. ಸ್ವಲ್ಪ ಸಮಯದ ನಂತರ ಮೊದಲು ಅವನಿಂದ ಅವಳೇ ದೃಷ್ಟಿ ಸರಿಸಿ ಮತ್ತೆ ಮನೆಯೊಳಗೆ ಹೋಗಲು ಹಿಂದೆ ತಿರುಗಿದವಳ ಕೈಯನ್ನು ಕೂಡಲೇ ಹಿಡಿದುಕೊಂಡಿದ್ದ ಸಾಮ್ರಾಟ್. ಅವನು ಕೈ ಹಿಡಿದ ಕೂಡಲೇ ಅಲ್ಲಿಯೇ ನಿಂತವಳು ಹಿಂದೆ ತಿರುಗದೆ ಅವನಿಂದ ಕೈ ಬಿಡಿಸಿಕೊಳ್ಳೋಕೆ ಕೊಸರಾಡಿದಳು. ಆದರೆ ಸಾಮ್ರಾಟ್ ಅವಳ ಕೈಯನ್ನು ಬಿಡಲಿಲ್ಲ. ಸಿರಿ ಎಂದು ವೇದನೆಯಿಂದ ಕೂಗಿದನು. ಇಷ್ಟೂ ದಿನದ ನಂತರ ತನ್ನನ್ನು ನೋಡಿದರೂ ಸಹ ಒಂದು ಮಾತು ಸಹ ಆಡದೆ ಹಾಗೇ ಹೋಗ್ತಾ ಇದ್ದಾಳಲ್ಲ ಎನ್ನುವ ವೇದನೆ ಇತ್ತು ಅವನ ಧ್ವನಿಯಲ್ಲಿ. ಅವನು ಹಾಗೆ ಕರೆದ ಕೂಡಲೇ ಹಿಂದೆ ತಿರುಗಿ ಅವನನ್ನೇ ದಿಟ್ಟಿಸಿ ಏನು ಎಂದಳು. ಆಡಲು ಸಾವಿರ ಮಾತುಗಳಿವೆ, ಕೇಳಲು ಸಾವಿರ ಪ್ರಶ್ನೆಗಳಿವೆ. ಆದರೂ ಸ್ವರ ಹೊರಬರುತ್ತಿಲ್ಲ. ಅವಳನ್ನೇ ರೆಪ್ಪೆ ಮುಚ್ಚದೆ ನೋಡುತ್ತಿದ್ದಾನೆ ಅಷ್ಟೇ. ಸ್ವಲ್ಪ ಸಮಯ ಕಳೆದರೂ ಅವನೇನೂ ಮಾತನಾಡದೆ ಅವಳನ್ನೇ ನೋಡುತ್ತಿದ್ದುದನ್ನು ನೋಡಿ, ನಿಮ್ಮನ್ನೇ ಕೇಳ್ತಾ ಇರೋದು ನಾನು, ನನ್ನ ಯಾಕೆ ಕರೆದದ್ದು ಅಂತ ಹೇಳಿ, ಅಥವಾ ಹೇಳೋಕೆ ಏನೂ ಇಲ್ಲ ಅಂದರೆ ನನ್ನ ಕೈ ಬಿಡಿ, ನಾನು ಒಳಗೆ ಹೋಗಬೇಕು ಎಂದಳು ಸ್ವಲ್ಪ ಗಟ್ಟಿ ಧ್ವನಿಯಲ್ಲಿ. ಅವಳು ಹಾಗೆ ಕೇಳುತ್ತಿದ್ದ ಹಾಗೆ I love you Siri ಎಂದು ನೇರವಾಗಿ ಹೇಳಿದ್ದ ಸಾಮ್ರಾಟ್. ಈ ಒಂದು ಪದವನ್ನು ಮೊದಲೇ ಹೇಳಿದ್ದ ಕಾರಣಕ್ಕಳ ಕಾರಣಕ್ಕಲ್ಲವೇ ಇಷ್ಟು ದಿನ ಅವಳಿಂದ ದೂರ ಇರುವ ಸಂದರ್ಭ ಬಂದಿದ್ದು. ಅದಕ್ಕೋಸ್ಕರ ಅವಳ ಜೊತೆ ಮಾತು ಶುರು ಮಾಡೋಕ್ಕೂ ಮೊದಲೇ ಅವಳನ್ನು ಪ್ರೀತಿಸುತ್ತಿರುವುದನ್ನು ಹೇಳಿಬಿಟ್ಟ. ಅವನ ಮಾತು ಕೇಳಿಯೂ ಸಿರಿಯ ಮುಖಭಾವದಲ್ಲಿ ಯಾವುದೇ ವ್ಯತ್ಯಾಸ ಆಗಲಿಲ್ಲ. ಅವನಿಂದ ಬಿರುಸಿನಲ್ಲಿ ಕೈ ಬಿಡಿಸಿಕೊಂಡು, ನಾನು ಬರೆದ ಲೆಟರ್ ನಿಮ್ಮ ಕೈಗೆ ಸೇರಿದೆ ಅನ್ನೋದು ನನಗೆ ಗೊತ್ತು. ಹೀಗಿರುವಾಗ ಈಗ ಅದನ್ನು ಹೇಳಿ ಯಾವ ಪ್ರಯೋಜನವೂ ಇಲ್ಲ ಅಂತ ನಿಮಗೆ ಅನ್ನಿಸುತ್ತಿಲ್ವಾ ಸಾಮ್ರಾಟ್? ನಾನು ಉದ್ದೇಶಪೂರ್ವಕವಾಗಿಯೇ ನಿಮ್ಮನ್ನ ಬಿಟ್ಟು ಬಂದಿರುವುದು. ನನಗೆ ನಿಮ್ಮ ಜೀವನಕ್ಕೆ ಮತ್ತೆ ಬರೋದಕ್ಕೆ ಇಷ್ಟ ಇಲ್ಲ. ನನ್ನ ಪಾಡಿಗೆ ನನಗೆ ಇರೋದಕ್ಕೆ ಬಿಡಿ. ಮತ್ತೆ ನನ್ನನ್ನು ನಿಮ್ಮ ಜೀವನಕ್ಕೆ ತರುವ ಪ್ರಯತ್ನ ಮಾಡಬೇಡಿ ಎಂದು ಹೇಳಿ ಮತ್ತೆ ಅವನ ಮಾತಿಗೂ ಅವಕಾಶ ಕೊಡದ ಹಾಗೆ ಸೀದಾ ಒಳಗೆ ನಡೆದಿದ್ದಳು. ಅವಳ ಮಾತನ್ನು ಸಾಮ್ರಾಟ್ ಒಪ್ಪಲೂ ತಯಾರಿಲ್ಲ.
ಹಾಗಾಗಿ ಅವಳಿಗಿಂತ ಮುಂದೆ ಬಂದು ಅವಳಿಗೆ ಅಡ್ಡವಾಗಿ ನಿಂತವನು, ಸಿರಿ, ಇದ್ದಕ್ಕಿದ್ದ ಹಾಗೆ ಏನಾಯಿತು ನಿನಗೆ? ಯಾಕೆ ಈ ನಿರ್ಧಾರಕ್ಕೆ ಬಂದಿದ್ದೀಯಾ? ನನಗೆ ತಿಳಿದಿರುವ ಹಾಗೆ ನನ್ನನ್ನು ಬಿಟ್ಟು ಬರುವಂತಹ ತಪ್ಪು ನಾನೇನು ಮಾಡಿಲ್ಲವಲ್ಲ? ಒಂದು ವೇಳೆ ನನ್ನ ಅರಿವಿಗೂ ಬಾರದಂತೆ ನಿನ್ನ ಮನಸ್ಸಿಗೆ ನೋವಾಗುವ ಹಾಗೆ ನಡೆದುಕೊಂಡಿದ್ದರೆ I am sorry ಆಯ್ತಾ? ಆದರೆ ನನ್ನ ಬಿಟ್ಟು ಹೋಗೋ ಮಾತನ್ನು ಮಾತ್ರ ಆಡಬೇಡ. ನೀನಿಲ್ಲದ ಈ ಎರಡು ತಿಂಗಳು ನಾನೆಷ್ಟು ನೋವು ತಿಂದಿದ್ದೀನಿ ಅನ್ನೋದು ನನಗಷ್ಟೇ ಗೊತ್ತು. ನಾನು ಹುಚ್ಚನ ಹಾಗೆ ನಿನಗೋಸ್ಕರ ಎಲ್ಲ ಕಡೆ ಹುಡುಕುತ್ತಿದ್ದರೂ ನೀನು ಮಾತ್ರ ನನ್ನ ನೆರಳಿನ ಹಾಗೆ ನನ್ನ ಬೆನ್ನ ಹಿಂದೆಯೇ ಇದ್ದೀಯ. ಆದರೂ ನನಗೆ ಗೊತ್ತಾಗಲೇ ಇಲ್ಲ. ಹೋಗ್ಲಿ ಬಿಡು, ಸದ್ಯ ನೀನು ಕೊನೆಗೂ ಸಿಕ್ಕಿದೆಯಲ್ಲ, ಅದೇ ಸಮಾಧಾನ. ನೀನು ನನ್ನ ಜೊತೆ ಜಗಳ ಮಾಡಿಕೊಂಡು ನನ್ನನ್ನು ಬಿಟ್ಟು ಹೋಗಿದ್ದೀಯಾ ಅಂತ ಮಾಮ್ ತಪ್ಪು ತಿಳಿದುಕೊಂಡು ನನ್ನ ಜೊತೆ ಮಾತು ಬಿಟ್ಟಿದ್ದಾರೆ. ನೀನೇ ಅವರಿಗೆ ಬಂದು ಎಲ್ಲ ವಿಷಯವನ್ನು ಬಿಡಿಸಿ ಹೇಳು. ಜೊತೆಗೆ ನಿನ್ನ ಹತ್ತಿರ ತುಂಬ ಮಾತಾಡೋದು ಇದೆ, ಹಾಗೆ ಕೆಲವೊಂದು ಪ್ರಶ್ನೆ ಕೇಳೋದು ಸಹ ಇದೆ. ಆದರೆ ಇಲ್ಲಿ ಬೇಡ, ಬಾ ನಾವು ನಮ್ಮ ಮನೆಗೆ ಹೋಗೋಣ, ಅಲ್ಲಿಯೇ ನಿಧಾನವಾಗಿ ಕೂತು ಮಾತಾಡೋಣ ಎಂದು ಅವಳ ಮಾತಿನ ಕಡೆ ಅಷ್ಟು ಗಮನ ಕೊಡದೆ ಮತ್ತೆ ಅವಳ ಕೈ ಹಿಡಿದುಕೊಂಡನು. ಆದರೆ ಕೋಪದಲ್ಲಿ ಅವನಿಂದ ತನ್ನ ಕೈ ಬಿಡಿಸಿಕೊಂಡವಳು, ನಿಮಗೆಷ್ಟು ಸಾರಿ ಹೇಳಬೇಕು ನಾನು ನನಗೆ ನಿಮ್ಮ ಜೊತೆ ಬರಲು ಇಷ್ಟ ಇಲ್ಲ ಅಂತ? ಈಗ ಯಾವ ಅಧಿಕಾರದ ಮೇಲೆ ನನ್ನನ್ನು ಕರೆಯೋಕೆ ಬಂದಿದ್ದೀರಾ ನೀವು? ಹೇಳಬೇಕು ಅಂದರೆ ಈಗ ನನಗೂ ನಿಮಗೂ ಯಾವ ಸಂಬಂಧನೂ ಇಲ್ಲ. ಜೊತೆಗೆ ನನ್ನನ್ನು ಬ್ಲ್ಯಾಕ್ ಮೇಲ್ ಮಾಡಿ ನಿಮ್ಮ ಜೊತೆಗೆ ಇರಿಸಿಕೊಳ್ಳೋಕೆ ಈಗ ನಮ್ಮಿಬ್ಬರ ಮದುವೆ ಮಧ್ಯೆ ಇದ್ದ ಕಾಂಟ್ರಾಕ್ಟ್ ಕೂಡ ಮುಗಿದು ಹೋಗಿದೆ. ಈಗ ನಾನು ನಿಮ್ಮ ಜೊತೆ ಇರಲೇಬೇಕು ಅನ್ನೋ ಯಾವ ನಿಯಮ ಕೂಡ ಇಲ್ಲ. ಸೊ ಪ್ಲೀಸ್ ನನ್ನನ್ನು ನನ್ನ ಪಾಡಿಗೆ ಇರೋದಕ್ಕೆ ಬಿಟ್ಟು ಬಿಡಿ ಎಂದು ಬಿರುಸಿನಲ್ಲಿಯೇ ಹೇಳಿ ಅವನಿಗೆ ಕೈ ಮುಗಿದಿದ್ದಳು. ಅವಳ ಮಾತು ಕೇಳಿ ಸಾಮ್ರಾಟ್ನ ಹುಬ್ಬುಗಳು ಬೆಸೆದುಕೊಂಡವು. ಸಿರಿ, ಏನು ಮಾತಾಡ್ತಾ ಇದೀಯಾ ನೀನು? ನೀನು ಮಾತಾಡ್ತಾ ಇರೋದು ನೋಡಿದರೆ ಇಷ್ಟು ದಿನ ಬ್ಲ್ಯಾಕ್ ಮೇಲ್ ಮಾಡಿ ನಿನ್ನನ್ನು ನನ್ನ ಜೊತೆಯಲ್ಲಿ ಇಟ್ಟುಕೊಂಡಿದ್ದೆ ಅನ್ನೋ ಹಾಗೆ ಮಾತಾಡ್ತಾ ಇದ್ದೀಯಲ್ಲ. ಮಾವ ಸತ್ತಾಗ ಒಮ್ಮೆ ನಿನ್ನ ಬ್ಲ್ಯಾಕ್ ಮೇಲ್ ಮಾಡಿ ಕರೆದುಕೊಂಡು ಬಂದಿದ್ದೆ ಅಷ್ಟೆ. ಅದು ಕೂಡ ನಿನ್ನ ಮನಸ್ಥಿತಿ ಸರಿಯಿಲ್ಲ, ಒಬ್ಬಳೇ ಇದ್ದರೆ ಕೆಟ್ಟ ಯೋಚನೆಗಳು ಮೂಡುತ್ತದೆ, ಸೊ ಮನೆಯವರ ಜೊತೆಯಲ್ಲಿ ಇದ್ದರೆ ನೀನು ನನ್ನ ನಿನ್ನ ದುಃಖ ಮರೆಯುತ್ತೀಯ ಅನ್ನೋ ಸಲುವಾಗಿ ಅಷ್ಟೆ. ಅದಾದ ಮೇಲೆ ನೀನು ನನ್ನ ಮೇಲಿನ ಪ್ರೀತಿಯಿಂದ ನನ್ನ ಜೊತೆಯಲ್ಲಿ ಇದ್ದಿದ್ದು ತಾನೆ ಎಂದು ಸಾಮ್ರಾಟ್ ಹೇಳುತ್ತಿರುವಾಗಲೇ ಅವನ ಮಾತನ್ನು ತಡೆಯುವ ಹಾಗೆ, ಒಂದು ನಿಮಿಷ ಸಾಮ್ರಾಟ್, ನಿಮಗೆ ಇನ್ನೊಂದು ವಿಷಯ ಕನ್ಫರ್ಮ್ ಮಾಡುತ್ತೀನಿ.
ಇಷ್ಟು ದಿನ ಎಲ್ಲ ಹೆಣ್ಣು ಮಕ್ಕಳು ಮದುವೆ ಆದ ಮೇಲೆ ಮದುವೆ ಆಗಿದೆ ಅನ್ನೋ ಕಾರಣಕ್ಕೆ ಹೇಗೆ ವಿಧಿಯಿಲ್ಲದೆ ತಮ್ಮ ಗಂಡನ ಮೇಲೆ ಪ್ರೀತಿ ಬೆಳೆಸಿಕೊಳ್ಳುತ್ತಾರೋ ಹಾಗೆ ನಾನು ಕೂಡ ತಾಳಿ ಕಟ್ಟಿದ್ದೀರಾ ಅನ್ನೋ ಒಂದೇ ಕಾರಣಕ್ಕೆ ಫೋರ್ಸ್ಫುಲಿ ನಿಮ್ಮ ಮೇಲೆ ಭಾವನೆ ಬೆಳೆಸಿಕೊಂಡಿದ್ದೆ. ಬಟ್ ಅದು ಈ ಆಗ ನನಗೆ ಗೊತ್ತಿರಲಿಲ್ಲ. ಹಾಗಾಗಿ ನೀವು ಕೂಡ ನನ್ನನ್ನು ಪ್ರೀತಿ ಮಾಡಿ ಅಂತ ನಿಮ್ಮನ್ನು ಪೀಡಿಸುತ್ತಿದ್ದೆ. ಆದರೆ ನಿಮ್ಮಿಂದ ದೂರ ಬಂದ ಮೇಲೆ ನನಗೆ ನಿಮ್ಮ ಮೇಲೆ ಪ್ರೀತಿ ಆಗಿಲ್ಲ ಅನ್ನೋದು ಗೊತ್ತಾಯಿತು ಎಂದು ಹೇಳುತ್ತಿರಬೇಕಾದರೇನೆ ಒಡನೆಯೇ ಬಿರುಸಾಗಿ ಅವಳ ರಟ್ಟೆ ಹಿಡಿದು ಅವಳ ಮುಖದ ಹತ್ತಿರ ಮುಖ ತಂದವನ ಕಣ್ಣಿನಲ್ಲಿ ಸ್ಪಷ್ಟವಾಗಿ ಕೋಪ ಕಾಣುತ್ತಿತ್ತು. ಏನಂದೆ? ಗಂಡ ಅನ್ನೋ ಕಾರಣಕ್ಕೆ ಫೋರ್ಸ್ಫುಲಿ ಫೀಲಿಂಗ್ಸ್ ಬೆಳೆಸ್ಕೊಂಡ್ಯಾ ಎಂದು ಹಲ್ಲು ಕಚ್ಚಿ ತನ್ನ ಕೋಪವನ್ನು ಕಂಟ್ರೋಲ್ ಮಾಡಿಕೊಂಡು ಕೇಳಿದ. ಅವಳಿಗಾಗಿ ಈ ಎರಡು ತಿಂಗಳು ಅವಳನ್ನು ಹುಡುಕಲು ಅವನೆಷ್ಟು ಕಷ್ಟಪಟ್ಟಿದ್ದ ಅನ್ನೋದು ಅವನಿಗಷ್ಟೇ ಗೊತ್ತು. ಆದವ್ ಸಿರಿ ಎಲ್ಲಿದ್ದಾಳೆ ಎಂದು ಹೇಳಿದ ಕೂಡಲೇ ಅವಳಿಗಾಗಿ ಓಡೋಡಿ ಬಂದಿದ್ದವನಿಗೆ ಸಿರಿಯ ಈ ಮಾತು ಕೇಳಿ ಹೇಗೆ ಆಗಿರಬೇಡ? ಅವನ ಬಿಗಿ ಹಿಡಿತದಿಂದ ಸಿರಿಗೆ ನೋವಾಗುತ್ತಿತ್ತು. ನೋವಿನಲ್ಲಿ ಮುಖ ಕಿವುಚುತ್ತಾ, ಸಾಮ್ರಾಟ್ ಬಿಡಿ ನನ್ನ, ನಾನೇನು ಹೇಳಿದೆ ಅಂತ ಇಷ್ಟು ಕೋಪ ಮಾಡಿಕೊಂಡಿದ್ದೀರಾ? ನಿಜ ಹೇಳಬೇಕು ಅಂದರೆ ನಾನು ಮದುವೆ ಆಗಿ ಬಂದ ಹೊಸತರಲ್ಲಿ ನೀವು ಹೇಳಿದ್ರಲ್ಲ, ಈ ಒಂದು ವರ್ಷದಲ್ಲಿ ನನ್ನ ಮೇಲೆ ಯಾವುದೇ ತರಹದ ಭಾವನೆಗಳನ್ನು ಬೆಳೆಸಿಕೊಳ್ಳಬೇಡ, ಆಮೇಲೆ ದೂರ ಆಗಬೇಕಾದರೆ ನಿನಗೆ ಕಷ್ಟ ಆಗೋದು ಅಂತ ನೀವೇ ಹೇಳಿದ್ರಿ, ನೆನಪಿಲ್ಲವಾ? ನನಗೆ ಹೇಳಿದ ಮಾತಿಗೆ ನೀವು ಕೂಡ ಬದ್ಧರಾಗಿರಬೇಕಾಗಿತ್ತು. ನೀವು ಕೂಡ ನನ್ನ ಮೇಲೆ ಯಾವುದೇ ತರಹದ ಭಾವನೆಗಳನ್ನು ಬೆಳೆಸಿಕೊಳ್ಳಬಾರದಿತ್ತು. ಆಗ ನನ್ನ ಮಾತು ಕೇಳಿ ಇಷ್ಟು ಕೋಪ ಬರ್ತಾ ಇರಲಿಲ್ಲ ನಿಮಗೆ. ನೋಡಿ, ಸುಮ್ಮನೆ ನನಗೆ ಹಿಂಸೆ ಕೊಡಬೇಡಿ. ನೀವು ಇಲ್ಲದೇ ಇರುವ ಬದುಕು ನನಗೆ ರೂಢಿಯಾಗಿದೆ. ಇನ್ನೂ ಬಿಡಿಸಿ ಹೇಳಬೇಕು ಅಂದರೆ ನಿಮ್ಮ ಜೊತೆ ಇದ್ದ ದಿನಗಳಿಗಿಂತ ಈಗ ತುಂಬ ನೆಮ್ಮದಿಯಾಗಿ ಇದ್ದೀನಿ. ಪ್ಲೀಸ್ ನನ್ನ ಪಾಡಿಗೆ ನನ್ನ ಇರೋದಕ್ಕೆ ಬಿಟ್ಟು ಬಿಡಿ ಎಂದು ಹೇಳುತ್ತಿದ್ದರೆ ಸಾಮ್ರಾಟ್ನ ಕೋಪ ಜಾಸ್ತಿಯಾಗುತ್ತಲೇ ಇತ್ತು. ಜೊತೆಗೆ ಅವಳ ಮೇಲಿನ ಹಿಡಿತ ಕೂಡ. ಮೊದಲೇ ವೀಕ್ ಆಗಿರುವ ಸಿರಿಗೆ ಈಗ ಸಾಮ್ರಾಟ್ನ ಹಿಡಿತವನ್ನು ತಡೆಯಲು ಆಗುತ್ತಿರಲಿಲ್ಲ. ನೋವು ಸಹಿಸಲಾಗದೆ ಅವಳ ಕಣ್ಣಲ್ಲಿ ನೀರು ತುಂಬಿತು. ಇದನ್ನು ಅಲ್ಲೇ ನಿಂತುಕೊಂಡು ನೋಡುತ್ತಿದ್ದ ಕೆಲಸದಾಕೆಗೆ ದಿಗಿಲಾಗುತ್ತಿತ್ತು. ಸಾಮ್ರಾಟನ್ನು ತಡೆಯಬೇಕು ಎಂದು ಅನಿಸುತ್ತಿದ್ದರೂ ಸಹ ಅವನ ಮೇಲಿನ ಭಯದಿಂದ ಸುಮ್ಮನೆ ನಿಂತು ಬಿಟ್ಟಿದ್ದಳು. ಆಗ ನಾನು ಆಡಿದ ಮಾತುಗಳಿಗೆ ಕಾರಣ ಏನು ಅನ್ನೋದು ನಿನಗೆ ಚೆನ್ನಾಗಿ ಗೊತ್ತು. ಅದರ ಜೊತೆಗೆ ನಿನ್ನ ವಿಷಯದಲ್ಲಿ ನಾನು ತುಂಬ ಬದಲಾಗಿದ್ದೀನಿ.
ಅನ್ನೋದು ಸಹ ನಿನಗೆ ಗೊತ್ತು. ಹುಡುಗಿಯರು ದಿನಕ್ಕೊಂದು ಕ್ಷಣಕ್ಕೊಂದು ಮಾತು ಬದಲಾಯಿಸುತ್ತಾರೆ, ಪ್ರೀತಿ ಅನ್ನೋ ಹೆಸರಿನಲ್ಲಿ ಹುಡುಗರ ಜೀವನದ ಜೊತೆ ಭಾವನೆಗಳ ಜೊತೆ ಆಟವಾಡುತ್ತಾರೆ ಅನ್ನೋ ಕಾರಣಕ್ಕೆ ಇಷ್ಟು ವರ್ಷ ನಾನು ಹಾಗೆ ಇದ್ದಿದ್ದು. ಆದರೆ ನಾನು ಅಂದುಕೊಂಡಿರೋದೆಲ್ಲ ಸುಳ್ಳು, ಯಾರೋ ಒಬ್ಬರು ಹುಡುಗರಿಗೆ ಮೋಸ ಮಾಡಿದರೆ ಎಲ್ಲ ಹುಡುಗಿಯರು ಹಾಗೆಯೇ ಇರಲ್ಲ ಅಂತ ಹೇಳಿ ಹೇಳಿ ನನ್ನನ್ನು ಬದಲಾಯಿಸಿದವಳು ನೀನು. ಆದರೆ ಈಗ ನಿನ್ನ ಮಾತುಗಳನ್ನು ಕೇಳುತ್ತಿದ್ದರೆ ನೀನು ಕೂಡ ಎಲ್ಲ ಹುಡುಗಿಯರ ಹಾಗೆ ಮಾತು ಬದಲಾಯಿಸೋ ಊಸರವಳ್ಳಿ ಅಂತಲೇ ಅನಿಸುತ್ತೆ. ನೋಡು, ಆದಷ್ಟು ಸಮಾಧಾನವಾಗಿ ಹೇಳ್ತಾ ಇದ್ದೀನಿ ಕೇಳು. ಸುಮ್ಮನೆ ನನ್ನ ಮೊದಲಿನ ಹಾರ್ಟ್ಲೆಸ್ ಸಾಮ್ರಾಟ್ನ ಹಾಗೆ ಮಾಡಬೇಡ. ಆ್ಯಂಡ್ ಇನ್ನೊಂದು ವಿಷಯ ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ ಕೇಳು. ನನಗೆ ನೀವು ಬೇಡ, ಇಷ್ಟು ದಿನ ನಿಮ್ಮನ್ನು ಪ್ರೀತಿ ಮಾಡಿಯೇ ಇಲ್ಲ ಅಂತ ಹೇಳಿದ ತಕ್ಷಣ ಓ ಹೌದಾ ಸರಿ ಬಿಡು ಅಂತ ನಿನ್ನನ್ನು ನಿನ್ನ ಪಾಡಿಗೆ ಇರೋದಕ್ಕೆ ಬಿಡು ಅಂತ ಕ್ಯಾರೆಕ್ಟರ್ ನನ್ನದಲ್ಲ. ಚೇತನ್ಗೆ ಈಶಾ ಮೋಸ ಮಾಡಿದಾಗ ನಾನು ಪ್ರೀತಿಸಿದ ಹುಡುಗಿಯನ್ನು ಮತ್ತೊಬ್ಬರಿಗೆ ಬಿಟ್ಟುಕೊಡುವಷ್ಟು ಉದಾರ ಮನಸ್ಸು ನನ್ನದಲ್ಲ. ಹಾಗೆ ಸೂರ್ಯನಿಗೆ ಲಾವಣ್ಯ ಮೋಸ ಮಾಡಿದಾಗ ಪ್ರೀತಿ ಸಿಗಲಿಲ್ಲ ಅಂತ ತನ್ನ ಪ್ರಾಣವನ್ನೇ ಕಳೆದುಕೊಳ್ಳೋ ಅಂಥವನೂ ಅಲ್ಲ. ಈ ಸಾಮ್ರಾಟ್ ಇಷ್ಟಪಟ್ಟಿದ್ದನ್ನೇ ಯಾರಿಗೂ ಬಿಟ್ಟುಕೊಟ್ಟ ಉದಾಹರಣೆಯೇ ಇಲ್ಲ. ಅಂಥದ್ರಲ್ಲಿ ನಿನ್ನ ಪ್ರೀತಿ ಮಾಡಿದ್ದೀನಿ. ಹೀಗಿರುವಾಗ ನೀನು ಬೇಡ ಅಂದ ಮಾತ್ರಕ್ಕೆ ಸುಮ್ಮನೆ ಬಿಡೋ ಮಗನೇ ಅಲ್ಲ ನಾನು. ಒಳ್ಳೆ ಮಾತಿಂದ ನನ್ನ ಜೊತೆ ಬಂದರೆ ಸರಿ, ಇಲ್ಲ ಅಂದರೆ ಬಲವಂತವಾಗಿಯಾದರೂ ಸರಿ ನಿನ್ನ ನನ್ನ ಜೊತೆಯಲ್ಲಿ ಇಟ್ಟುಕೊಳ್ಳೋದು ನನಗೆ ತುಂಬ ಚೆನ್ನಾಗಿ ಗೊತ್ತು ಎಂದು ಹೇಳುತ್ತಿದ್ದವನ ಮಾತು ಕೇಳುತ್ತಿದ್ದ ಸಿರಿಗೆ ಒಂದು ವರ್ಷದ ಮುಂಚಿನ ಸಾಮ್ರಾಟ್ನನ್ನೇ ನೋಡಿದ ಹಾಗೆ ಆಗುತ್ತಿತ್ತು. ಜೊತೆಗೆ ಅವನ ಮಾತು ಕೇಳಿ ಭಯ ಕೂಡ ಆಗುತ್ತಿತ್ತು. ಆದರೂ ಅವಳಿಗೆ ಅವನ ಜೊತೆ ಹೋಗೋಕೆ ಇಷ್ಟ ಇರಲಿಲ್ಲ. ನೋಡಿ, ಇದೇ ಕಾರಣಕ್ಕೆ ನನಗೆ ನಿಮ್ಮ ಜೊತೆ ಬರೋದಕ್ಕೆ ಇಷ್ಟ ಇಲ್ಲ ಅಂತ ಹೇಳ್ತಾ ಇರೋದು. ಈಗ ಇದ್ದ ಹಾಗೆ ಇನ್ನೊಂದು ಗಳಿಗೆಗೆ ಇರೋದಿಲ್ಲ. ಇದು ನನ್ನ ಜೀವನ, ನನಗೆ ಇಷ್ಟ ಬಂದ ಹಾಗೆ ಬದುಕೋ ಅಧಿಕಾರ ನನಗಿದೆ. ನನ್ನ ಬಲವಂತ ಮಾಡೋಕೆ ಈಗ ನೀವು ನನ್ನ ಗಂಡ ಅಲ್ಲ ಎಂದು ತನ್ನ ಭಯವನ್ನು ಮರೆಮಾಚಿ ಆದಷ್ಟು ಧೈರ್ಯವಾಗಿ ಹೇಳೋದಕ್ಕೆ ಪ್ರಯತ್ನಪಟ್ಟಳು. ಅಷ್ಟೇ, ಅವಳು ಹಾಗೆ ಹೇಳಿ ಮುಗಿಸುವ ಅಷ್ಟರಲ್ಲಿ ಅವಳ ತೋಳು ಬಿಟ್ಟು ನೇರವಾಗಿ ಅವಳನ್ನು ತನ್ನ ಹೆಗಲ ಮೇಲೆ ಹೊತ್ತುಕೊಂಡಿದ್ದ. ಸಾಮ್ರಾಟ್, ಇದೇನು ಮಾಡ್ತಾ ಇದ್ದೀರಾ, ಬಿಡಿ ನನ್ನ ಎಂದು ಸಿರಿ ಕೈಕಾಲು ಬಡಿದುಕೊಂಡು ಹೇಳುತ್ತಿದ್ದರೂ ಅವಳನ್ನು ಬಿಡದೆ ನೇರ ತನ್ನ ಕಾರಿನ ಕಡೆ ಹೊತ್ತುಕೊಂಡು ಬಂದು ಅವಳನ್ನು ಅದರ ಒಳಗೆ ಕೂರಿಸಿ ಮರುಕ್ಷಣವೇ ತನ್ನ ಕಾರ್ ಸ್ಟಾರ್ಟ್ ಮಾಡಿ ಬಂದಷ್ಟೇ ವೇಗವಾಗಿ ಅಲ್ಲಿಂದ ಹೊರಟು ಹೋಗಿದ್ದ.